ಏನು ಅನ್ಕೋಬೇಡಿ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಯಾಕಂದರೆ ಬೇಗ ಬೇಗ ಹೇಳಿ ಮುಗಿಸ್ಬಿಡ್ಬೇಕು. ಯಾಕಂದರೆ ತುಂಬ ತುಂಬ ಅಂದರೆ ಟೈಮ್ ತುಂಬ ಕಡಿಮೆ ಇದೆ ನನಗೆ. ನೋಡ್ಬೋದು, ಇಲ್ಲಿ ಬಂದು ಲಕ್ಷ್ಮಿ ಬಂದಿದೆ, ಮತ್ತು ಒಂದು ಪಿಕಾಕ್ ಬಂದಿದೆ, ಒಂದು ಲಕ್ಷ್ಮಿ ಬಂದಿದೆ, ಪಿಕಾಕ್ ಬಂದಿದೆ, ಆ ಥರ ಕಂಟಿನ್ಯೂ ಆಗಿ ಡಿಸೈನ್ ಬಂದಿದೆ. ಮತ್ತು ಇಲ್ಲಿ ಹೋಗ್ತಾ ಹೋಗ್ತಾ ಮತ್ತೆ ಲಕ್ಷ್ಮಿ ಪಿಕಾಕ್ ಎಲ್ಲನೂ ಅದನ್ನೇ ಚೇಂಜ್ ಮಾಡಿ ಚೇಂಜ್ ಮಾಡಿ ಮಾಡಿರೋದು. ನೋಡ್ಬೋದು, ಲಕ್ಷ್ಮಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಯಾಕಂದರೆ ಕಸ್ಟಮರು ಹೈಲೈಟ್ ಮಾಡಿದ್ದೇ ಇದನ್ನು, ನಮ್ಗೆ ಇದೇ ಥರ ಲಕ್ಷ್ಮಿ ಇರಬೇಕು ಅಂತೇಳಿ ಹೇಳಿದರು. ಆಯಿತು ಮೇಡಮ್, ಅದೇ ಮಾಡ್ಬೋದು ಅಂತೇಳಿ ಮಾಡಿದ್ದೀನಿ. ಲಕ್ಷ್ಮಿ ಚೆನ್ನಾಗಿರಬೇಕು ಅನ್ನೋದೇ ಕಾನ್ಸೆಪ್ಟ್ ಆಗಿರುತ್ತೆ. ಹಂಗಾಗಿ ಹಾರಕ್ಕೂ ಅದೇ ಲಕ್ಷ್ಮಿನೇ ಬಂದಿದೆ, ನೆಕ್ಲೆಸ್ಗೂ ಅದೇ ಬಂದಿದೆ. ಇದೇ ತೂಕ ಬಂದುಬಿಟ್ಟು ಎರಡು ಸೇರಿ ಒಂದು ಅರವತ್ತು ಗ್ರಾಮ್ ಬರ್ಬೋದು. ನಾನು ಎಕ್ಸಾಕ್ಟಾಗಿ ತೂಕ ಹಾಕಿಲ್ಲ ಇದನ್ನು, ಇದು ವಿಷಯ. ಮತ್ತು ಇದು jumka ಇದೆಯಲ್ಲ, jumka ಬಂದುಬಿಟ್ಟು ಕಸ್ಟಮರ್ ಬಂದುಬಿಟ್ಟು ಇದನ್ನು ನಮ್ಗೆ ಹೇಳಿದ್ದು ಬಂದು ಬರೀ ಒಂದು ಹದಿನೈದು ಗ್ರಾಮಲ್ಲಿ ಮಾಡಲಿಕ್ಕೆ ಹೇಳಿದ್ರಿ ಇದನ್ನು. ಯಾಕಪ್ಪ ಬಿದ್ದೋಗ್ತಿ, ಹದಿನೈದು ಗ್ರಾಮಲ್ಲಿ ಮಾಡಲಿಕ್ಕೆ ಹೇಳಿದ್ರು ಕಸ್ಟಮರ್ ನಮಗೆ. ಇದು ಬಂದುಬಿಟ್ಟು ಈಗ ಕರೆಕ್ಟಾಗಿ ಸೇಮ್ ಡಿಸೈನ್ ಬರಬೇಕು ಅನ್ನೋದು ಆಗಿರೋದಿದ್ರೆ ನಾನು ನಕಾಸು ಮಾಡಲಿಕ್ಕೆ ಹೇಳಿದೆ. ಇದು ನಕಾಸು ಎಲ್ಲ ಅಂದರೆ ಕೈಯಲ್ಲಿ ಮಾಡಿ ಅಂತ. ಅದು ಸೇಮ್ ಮಾಡಿದ್ದಾರೆ, ಆದರೆ ಏನಾಗಿದೆ, ತೂಕ ಸ್ವಲ್ಪ ಜಾಸ್ತಿ ಆಗಿದೆ. ಜಾಸ್ತಿ ಅಂದರೆ ಎಷ್ಟಾಗಿದೆ ಅಂದರೆ ಸ್ವಲ್ಪ ಜಾಸ್ತಿನೇ ಆಗಿದೆ, ನಾಲ್ಕೂವರೆ ಗ್ರಾಮ್ ಜಾಸ್ತಿ ಆಗಿದೆ, ಅಂದರೆ ಇಪ್ಪತ್ತು ಗ್ರಾಮ್ ಅಷ್ಟಾಗಿದೆ ತೂಕ ಅದು. ಹ್ಞೂ ಮತ್ತು ಇದು ಬಂದು necklace ಬಂದು ಇದು ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ, ಮತ್ತು ಅದೇ ಡಿಸೈನೇ ಬಂದಿದೆ. ಮತ್ತು ಅದನ್ನು ಏನಕ್ಕೆ ನಿಮ್ಗೆ ಹೇಳೋದು ಅಂತೇಳಿ ಹೇಳ್ತಿಲ್ಲ, ಆದರೂ ಒಂದ್ಸಲ ನೋಡ್ಕೊಳ್ಳಿ. ಹ್ಞೂ ಚೆನ್ನಾಗಿ ಬಂದಿದೆ ಎಲ್ಲನೂ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ ಅಂತೂ ತುಂಬ ಕಳೆ ಇದೆ, ಚೆನ್ನಾಗಿದೆ ಎಲ್ಲನೂ. ಹ್ಞೂ ಇದು ವಿಷಯ. ಮತ್ತು ಬಳೆ ನೋಡ್ಬೋದು, ಬಳೆ ಕಸ್ಟಮರ್ ಏನು ಡಿಸೈನ್ ಹೇಳಿದಾರೆ ಸೇಮ್ ಅದೇ ಮಾಡಿದ್ದಾರೆ ಕೆಲಸಗಾರರು, ಒಂಚೂರು ಕೂಡ ಚೇಂಜಸ್ ಇಲ್ಲ. ಶಾಂಪಲ್ ಏನು ಕೊಟ್ಟಿದ್ರೆ ಸೇಮ್ ಅದೇ ಮಾಡಿದ್ದಾರೆ. ಏನಂದರೆ ಇದು ಒಂದೇ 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 ಜೊತೆ ಡಿಸೈನು ಮೂರು ಸೆಟ್ ಮಾಡಿಸಿದ್ದಾರೆ. ಮೂರು ಸೆಟ್ ಅಂದರೆ ಎಲ್ಲ ಬೇರೆ ಬೇರೆಯವ್ರಿಗೆ, ಆದರೆ ಕಸ್ಟಮರ್ ಎಲ್ಲ ಒಂದೇ ರಿಲೇಟಿವ್ ಅವರು. ಹಂಗಾಗಿ ಅವರೆಲ್ಲ ಒಂದೇ ಡಿಸೈನ್ ಇರಲಿ ಬಿಡಿ ಮಂಜು ಅವ್ರಿಗೆ, ಏನಾದರೂ ಚೇಂಜ್ ಮಾಡೋದೇನು ಬೇಡ. ಯಾಕಂದರೆ ಇದು ಲೈಟ್ ವೇಟ್ ಇರೋದ್ರಿಂದ ಏನಂದರೆ ತುಂಬ ಡಿಸೈನ್ ಅವೆಲ್ಲ ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅವರು ಕರೆಕ್ಟಾಗಿ. ಅದು ಒಳ್ಳೆಯದೇ ಆಗಿದೆ. ಯಾಕಂದರೆ ಅವ್ರು ಏನೋ ಡಿಸೈನ್ ಎಕ್ಸ್ಪೆಕ್ಟ್ ತುಂಬ ತೆಳು ಬರ್ತಿತ್ತು, ಇದು ಹಂಗಾಗ್ತಿತ್ತು. ಮತ್ತು ಇದು ರೇಡಿಯಂ ಪಾಲಿಶ್ ಬರಬೇಕು, ಇಲ್ಲ ವೈಟಾಗಿ ಕಾಣ್ತಿದೆಯಲ್ಲ ಇದೆಲ್ಲ ಬರಬೇಕು ಅಂತ ಹೇಳಿದ್ರು. ಆಯಿತು ಸರ್, ಅದು ಹಂಗೆ ಬರುತ್ತೆ ಅಂತ ಹೇಳಿದ್ದೆ. ಇದನ್ನು ನಾನು ಕೆ ಜಿ ಎಫ್ ಅಲ್ಲಿ ಕೊಟ್ಟು ಮಾಡಿಸಿರೋದು. ನಾನು ಮಾಮೂಲಾಗಿ ಬೆಂಗಳೂರಲ್ಲಿ ಕೊಟ್ಟು ಮಾಡಿಸಿದ್ನಲ್ಲ, ಇದು ಕೆ ಜಿ ಎಫ್ ಅಲ್ಲಿ ಕೆಲಸಗಾರರಿದ್ದಾರೆ, ಅವ್ರ ಕೈ ಕೈ ಕೊಟ್ಟು ಮಾಡಿಸಿದ್ದು ಇದನ್ನು. ಮತ್ತು ಪಾಲಿಶು ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಬಫಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದ್ರ ಒಳಗಡೆ ಪ್ಲಾಸ್ಟಿಕ್ದೊಂದು ರಬ್ಬರ್ ಹಾಕ್ಕೋಬೋದು. ರಬ್ಬರ್ ಅಂದರೆ ಪ್ಲಾಸ್ಟಿಕ್ದೊಂದು ರಬ್ಬರ್ ಬರುತ್ತೆ, ಸ್ವಲ್ಪ ಸಪೋರ್ಟ್ ಬರುತ್ತೆ ಅದಕ್ಕೆ, ಸ್ವಲ್ಪ ಸ್ಟ್ರೆಂತ್ ಹಂಗೆ ಬ ಕಾಣಿಸುತ್ತೆ ಮತ್ತು ತೂಕ ಇದ್ದಂಗೆ ಅನಿಸುತ್ತೆ, ಅದಕ್ಕೋಸ್ಕರ ಅದು ಹಾಕ್ತೀವಿ.
ಮತ್ತು ಇನ್ನೊಂದು ಬಳೆ ಬಂದುಬಿಟ್ಟು ನಮ್ಮೂರಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಅಂದರೆ ಫ್ಯಾಕ್ಟ್ರಿ ಗೇಟ್ ಅದೇನೋ ಹೇಳ್ತಾರೆ. ಅಲ್ಲಿಂದ ಕಸ್ಟಮರ್ ಬಂದು ಯೂಟ್ಯೂಬಲ್ಲಿ ನೋಡಿ ತುಂಬ ದಿನದಿಂದ ನೋಡ್ತಿದ್ವಿ ಸರ್ ನಿಮ್ಮ ವೀಡಿಯೋಸು ಅದನ್ನೆಲ್ಲ ನೋಡ್ತಿದ್ವಿ ಅಂತ ಹೇಳ್ತಿದ್ರು. ಅವ್ರು ಬಂದು ಆರ್ಡ್ರ್ ಮಾಡಿದ್ದಾರೆ. ಅವರು ಏನು ಹೇಳಿದ್ರು ಅಂದರೆ, ಇದು ಒಂದು ಕಡೆ ರೆಡ್ಡು ಒಂದು ಕಡೆ ಗ್ರೀನು ಹಾಕೋಣ ಅಂತ ಅಂದ್ಕೊಂಡಿದ್ದು. ಕೆಲಸಗಾರ ಏನು ಹೇಳ್ದಂದರೆ, ಇಲ್ಲ ಈ ಥರ ಬೇಡ, ಒಂದು ಕಡೆ ರೆಡ್ಡು ಗ್ರೀನ್ ಹಾಕೋಣ, ಸೆಂಟ್ರಲ್ ಚೇಂಜ್ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಮಾಡಿದ್ದಾನೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಕ್ಯಾಸ್ಟಿಂಗ್ ಡಿಸೈನ್ ಆ್ಯಕ್ಚುಲಿ. ಇದು ಏನಂದರೆ ಕೆಲಸಗಾರರು ಇದನ್ನು ಕೈ ಹ್ಯಾಂಡ್ ಮೇಡೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾನೆ. ಅಂದರೆ ಲೈಟ್ ವೇಟ್ ಇದು. ಯಾಕಂದರೆ ಕಸ್ಟಮರ್ ಅಂದ್ಕೊಂಡಿದ್ದು ಅದು ಅಂದ್ಕೊಂಡಿದ್ದು ಏನಂದರೆ ಬರೀ ಒಂದು ಇಪ್ಪತ್ತು ಗ್ರಾಮಲ್ಲಿ ಮಾಡಿಸಿ ಅಂತ ಅಂದ್ಕೊಂಡಿದ್ದು. ಇಪ್ಪತ್ತು ಗ್ರಾಮ್ಗೆ ಆಗಲ್ಲ ಅದು, ಯಾಕಂದರೆ ಡಿಸೈನ್ ಹಂಗಿದೆ, ಅದು ಡಿಸೈನ್ ತುಂಬ ಹೆವಿ ಇರೋದ್ರಿಂದ ಇಪ್ಪತ್ತು ಗ್ರಾಮ್ಗೆ ಆಗಲಿಲ್ಲ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು ಗ್ರಾಮ್ ಆಗಿದೆ. ಇದು ಅಷ್ಟೇ ನಾಲ್ಕೈದು ಗ್ರಾಮ್ ಜಾಸ್ತಿ ಆಗಿದೆ. ಏನಾಗುತ್ತೋ ನೋಡಬೇಕು. ಕಸ್ಟಮರ್ಗೆ ನಾವು ಎಲ್ಲನೂ ಹೇಳಲಿಕ್ಕಾಗಲ್ಲ, ಪ್ರತಿಯೊಂದನ್ನು ಸ್ಟಾರ್ಟಿಂಗಲ್ಲೇ ತೂಕ ಇಷ್ಟೇ ಆಗುತ್ತೆ ಅಷ್ಟೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನೋಡಿ, ಇದರ ಒಳಗಡೆ ಒಳಗಡೆ ಈ ಥರ ರಬ್ಬರ್ ಬರುತ್ತೆ, ಪ್ಲಾಸ್ಟಿಕ್ದು ರಬ್ಬರ್ ಬರುತ್ತೆ. ಆವಾಗ ಸ್ವಲ್ಪ ಸ್ಟ್ರಾಂಗ್ ಕಾಣುತ್ತೆ. ಇದು ವಿಷಯ. ಮತ್ತು ಬಂದು ಇದೇ ಈ ಬಳೆ ಜೊತೆಗೇ ಕಸ್ಟಮರು ಅವ್ರ ಫ್ರೆಂಡ್ಸ್ ಇಬ್ಬರು ಅವರು ಇದ್ರ ಜೊತೆಗೇ ಅವ್ರು ಆರ್ಡ್ರ್ ಮಾಡಿದ್ದು. ಅಂದರೆ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಇದು ಬೇರೆಯವ್ರದ್ದು. ಇದು ವಾಲೆ ನೋಡ್ಬಾರ್ದು, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಮತ್ತು ನಾನು ಇದು ಹೇಳ್ದೆ, ಇದು ಆಕ್ಷನ್ ಬರೋ ಥರ ಮಾಡೋಣ ಅಂತೇಳಿ. ಇಲ್ಲ ಸರ್, ನಿಮಗೆ ಸೇಮ್ ಆ್ಯಸ್ it is ಅದೇ ಏನಿದೆ ಹಂಗೆ ಮಾಡಿ ಅಂತ ಹೇಳಿದ್ರು. ಸರಿ ಮೇಡಮ್ ಹಂಗೆ ಮಾಡೋಣ ಅಂತೇಳಿ ಹಂಗೆ ಮಾಡಿದ್ದೀನಿ. ಇದನ್ನು ಡೆಲಿವರಿ ತೊಗೊಂಡು ಹೋಗ್ತಾರೆ, ಚಿಂತಾಮಣಿಗೆ ಬಂದು ತೊಗೊಂಡು ಹೋಗ್ತಾರೆ. ಅವ್ರು ಕೆ ಆರ್ ಪುರ ಹತ್ರ ಆಗ್ತೈತೆ, ಯಾಕೋ ಅವರು ಅಲ್ಲಿಗೆ ಹೋಗ್ಲಿಲ್ಲ, ಚಿಂತಾಮಣಿಗೆ ಬಂದರು. ಇದು ವಿಷಯ. ಇದು ಶ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು ಲಾ ಲಾಸ್ಟ್ ಟೈಮು ಇನ್ಸ್ಟಾಗ್ರಾಮಲ್ಲಿ ಮೈಸೂರಲ್ಲಿ ಡಿಸೈನ್ ಅಂಗಡಿ ಇದೆ ಅವ್ರದ್ದು, ಅವ್ರು ಮಾಡಿರೋ ಡಿಸೈನ್ ಇದು. ಅವರು ರೀಲ್ಸಲ್ಲಿ ಮಾಡಿದಾಗ ಅದನ್ನು ನೋಡಿ ನಮಗೆ ಆರ್ಡ್ರ್ ಕೊಟ್ಟಿದ್ದಾರೆ, ನಂದಿ ಜ್ಯುವೆಲ್ರೀಸ್ ಅಂತ. ಯಾಕಂದರೆ ನಂದಿ ಜ್ಯುವೆಲ್ರೀಸ್ ಅವರು ಮೈಸೂರಲ್ಲಿ ಅವರು ತುಂಬ ವೀಡಿಯೋಗಳು ಪೋಸ್ಟ್ಗಳೆಲ್ಲ ನಾನು ನೋಡ್ತಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅವ್ರು ಮಾಡಿರೋ ಸೆಲೆಕ್ಟ್ ಮಾಡಿರೋ ಅದರಲ್ಲಿ ಸೆಲೆಕ್ಟ್ ಮಾಡಿರೋ ಡಿಸೈನೇ ಇದು. ಮತ್ತು ಇದು ನೋಡ್ಬೋದು ವಾಲೆ, ಇದು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿದ್ದು. ಇದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದೆ, ಯಾಕಂದರೆ ಅವ್ರು ಹೇಳಿದಾಗ ಲಕ್ಷ್ಮಿ ಸ್ವಲ್ಪ ಚೇಂಜ್ ಇತ್ತು ವಾಲೆಯಲ್ಲಿ, ಅದು ಮಾಡಿದ್ರೆ ಚೆನ್ನಾಗಿರಲ್ಲ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ಮಾಡಿದ್ದೀನಿ. ಈ ವಿಷಯ. ಇದಕ್ಕೆಲ್ಲ ಆ್ಯಂಟಿ ಕಲರ್ ಆಗಿದೆ. ಇದು ವಾಲೆ ಸಾರಿ jumka ಬಂದುಬಿಟ್ಟು ನಮಗೆ ಇಷ್ಟು ದಿನ ಇವರು ಚಂದನ ಅಂತೆಲ್ಲ ಹುಡುಗಿ ತುಂಬ ನಮಗೆ ಹೆಲ್ಪ್ ಮಾಡಿದಲ್ಲ. ನಮ್ಮ ಅಂಗಡಿಗೆ ಮೊದಲು ಎಲ್ಲ ನಾನು ಬೆಳ್ಳಿ ಐಟಮ್ ಎಲ್ಲ ತುಂಬ ಆ ಹುಡುಗಿ ಕೈಗೆ ಕಾ ಕೈಗೆ ಉಂಗುರಗಳೆಲ್ಲ ಹಾಕಿ ತುಂಬ ಫೋಟೋಸು ಇವೆಲ್ಲ ತೆಗಿತಿದ್ದೆ. ಈಗ ಹುಡುಗಿಗೆ ಮದುವೆ ಸೆಟ್ ಆಗಿದೆ. ಆ ಹುಡುಗಿ ಅವರು ಬಂದು ನಮ್ಮ ಹತ್ರ ಬಂದು ಆರ್ಡ್ರ್ ಮಾಡಿದ್ರು, ಈ ಥರ jumka ಬೇಕು ಅಂಕಲ್ ನಮಗೆ, ಇದೇ ಥರ ಮಾಡಿಕೊಡಿ ಅಂತ ಹೇಳಿದ್ರು. ಸ್ವಲ್ಪ ದೊಡ್ಡ ಸೈಜ್ ಆಗಿ ಬರಬೇಕು, ಕಡಿಮೆ ಅಂತೂ ಬರೋದು ಬೇಡ ಅಂತ ಹೇಳಿದರು. ಆಯ್ತಮ್ಮ ಹಂಗೆ ಮಾಡೋಣ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಇವ್ರದ್ದೇ ಮಂಗಲ ಚೈನ್ ಒಂದಿದೆ, ಅದನ್ನು ಮಾಡಬೇಕು. ಇನ್ನೂ ಸ್ವಲ್ಪ ಕೆಲಸ ನಡೀತಿದೆ, ಅದು ಅದು ಚೆನ್ನಾಗಿ ಬರುತ್ತೆ, ಅದನ್ನು ವಿಡಿಯೋ ಮಾಡ್ತೀನಿ.
ಮತ್ತು ಇದು ತುಮಕೂರಿಂದ ರೆಕಮೆಂಡ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವ್ರು ರೆಕಮೆಂಡ್ ಮಾಡಿದ್ದು, ಅವರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಅವ್ರ ಹತ್ರ ಹಳೆ ಚಿನ್ನ ಇತ್ತು ಸ್ವಲ್ಪ, ಅದನ್ನು ಹಾಕ್ಬಿಟ್ಟು ಮತ್ತು ನಮಗೆ ನೈನ್ ಒನ್ ಸಿಕ್ಸಲ್ಲೇ ಮಾಡಿಕೊಡಿ ಅಂತೇಳಿ ಹೇಳಿದರು. ಈಗ ಅದನ್ನು ಮಾಡಿದ್ದೀವಿ. ಇನ್ನು ಇದಕ್ಕೆ ಹಾರ ಒಂದು ಹೇಳಿದ್ದಾರೆ, ಅದು ಕೂಡ ಮಾಡಬೇಕು, ಮಾಡ್ತಿದ್ದೀನಿ. ಇದು ಶಾಂಪಲ್ ತೋರಿಸಿದ್ರು, ಏನಿದೆಯೋ ಅದೇ ಮಾಡಿದ್ದೀವಿ ನಾವು. ಯಾಕಂದರೆ ಡಿಸೈನ್ ಅವರು ಸೆಲೆಕ್ಟ್ ಮಾಡಿರೋದನ್ನು ನಾವು ಮಾಡಿಕೊಟ್ಟಿದ್ದೀನಿ. ಇದು ಒಂದು, ಮತ್ತು ಇದರ ಜೊತೆಗೆ ಇನ್ನೂ ಒಂದು ಇದೆ, ಇನ್ನು ಮತ್ತು ಇವರು ಇನ್ನೂ ವಾಲೆ ಒಂದು ಜೊತೆ ಏನೋ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲನೂ ಏನಾಗಿದೆ ಅಂದರೆ ಎಲ್ಲ ಡೆಲಿವರಿ ಕೊಡಲಿಕ್ಕೆ ಎಲ್ಲಿ ಹೋಗಿ ಕೊಡಲಿಕ್ಕೆ ಟೈಮ್ ಇಲ್ಲ ಒಂದು ಕಡೆ, ಅದೊಂದು. ಮತ್ತು ಇದಕ್ಕೆ ಥ್ರೆಡ್ ಹಾಕ್ಸಿದ್ದೀನಲ್ಲ, ಇದು ತುಂಬ ಚೆನ್ನಾಗಿರುತ್ತೆ ಥ್ರೆಡ್ಡು. ನಿಮ್ಗೆ ಅನ್ಸ್ಬೋದು ಏನು ಇದು necklace ಇಷ್ಟಿದೆ, ಥ್ರೆಡ್ ನೋಡಿದ್ರೆ ತುಂಬ ಹೆವಿ ಇದೆ ಅಂತ ಅನಿಸುತ್ತೆ ನಿಮಗೆ. ಆದರೆ ಇದು ಏನು ಎಷ್ಟು ಮಾತ್ರ ಕೂಡ ತೂಕ ಏನಾದರೂ ಇರ ಏನಾದರೂ ತೂಕ ಇದೆಯಾ? ಇದು ಏನೂ ಇಲ್ಲ, ತೂಕ ತುಂಬ ಲೈಟ್ ವೇಟ್ ಇರುತ್ತೆ ಇದು. ನಿಮ್ಗೆ ಆರ್ಟಿಫಿಷಿಯಲಲ್ಲಿ ಮಾಮೂಲಿ ರೆಡಿ ರೆಡಿಮೇಡಲ್ಲಿ ಬರುತ್ತೆ ಈ ಥರ ಮೆಟಲ್ ಹುಕ್ ಬಂದುಬಿಟ್ಟು. ನಾನು ಆ ಥರ ಮಾಡಿಸಲ್ಲ, ಇದಕ್ಕೆ ಮಾಡಿಸ್ಕೊಟ್ಟಿರ್ತೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಸುಮಾರು ಒಂದು ಇನ್ನೂರು ರೂಪಾಯಿ ತಗೊಳ್ತಾರೆ ಇದಕ್ಕೆ, ಈ ಥ್ರೆಡ್ಡಿಗೆ. ಆದರೂ ಕೂಡ ನಾನು ಅದೇ ಕೆಲಸಕ್ಕೆ ಅದನ್ನು ಮಾಡ್ತಿರ್ತೀನಿ. ಇದು ವಿಷಯ ಇದು ನೋಡ್ಬೋದು. ಲಕ್ಷ್ಮಿ ಎಲ್ಲ ತುಂಬ ಚೆನ್ನಾಗಿದೆ. ಇದು ಮೂರಿದೆ, ಮೂರೂ ಸ್ವಲ್ಪ ಡಿಸೈನ್ ಚೇಂಜಸ್ ಬರುತ್ತೆ ಅಷ್ಟೇ. ಆದರೆ ನೋಡಲಿಕ್ಕೆ ಓವರಾಲಾಗಿ ಎರಡೂ ಎಲ್ಲನೂ ಒಂದೇ ಥರನೇ ಇರುತ್ತೆ. ಇದರಲ್ಲಿ ಯಾವ ತೋರಿಸಿದ್ರು ಒಂದೇನೇ ಬಿಡಿ. ಇದು ಏನಿದೆ, ಹಾಂ, ಇದು ಬಿಸ್ಕೆಟ್ ಏನಂತೀವಿ. ಇದು ಬಂದು ತೂಕ ಬಂದುಬಿಟ್ಟು ಇಪ್ಪತ್ತು ಗ್ರಾಮ್ ಹೇಳಿದ್ರು ಕಸ್ಟಮರು. ಇದು ಇಪ್ಪತ್ತು ಗ್ರಾಮೇ ಬರುತ್ತೆ. ಲೆಂತ್ ಬಂದುಬಿಟ್ಟು ಇಪ್ಪತ್ತು ಇಂಚ್ ಇರಬೇಕು ಅಂತ ಹೇಳಿದ್ರು, ಇಪ್ಪತ್ತು ಇಂಚಿನೇ ಬರುತ್ತೆ ಇದು. ಯಾಕಂದರೆ ರೆಗ್ಯುಲರಾಗಿ ಬರೋದು ಅಷ್ಟೇ ಇದು. ಇದು ನೋಡಲಿಕ್ಕೆ ತುಂಬ ಹೆವಿ ಕಾಣುತ್ತೆ, ಮತ್ತು ನಿಮಗೆ ಹಾಕ್ಕೊಂಡು ಕೂಡ ಕಂಫರ್ಟ್ ಚೆನ್ನಾಗಿರುತ್ತೆ, ಏನೋ ಇರಿಟೇಟಿಂಗ್ ಆಗಲ್ಲ, ಇದು ಇಚಿಂಗ್ ಆಗಲ್ಲ, ಚೆನ್ನಾಗಿರುತ್ತೆ ಚೈನ್ ಇದೊಂದು. ಹ್ಞೂ ಮಧ್ಯದಲ್ಲಿ ಓಮ್ ಅಂತ ಬಂದಿದೆ, ಚೆನ್ನಾಗಿದೆ ಎಲ್ಲಾನು. ಎಲ್ಲನೂ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲೇ ಮಾಡಿರೋದು, ಯಾವುದು ಕೂಡ ಕಡಿಮೆ ಟಚ್ ಇಲ್ಲ. ಇದು ಬಳೆ, ಈ ಬಳೆ ಇಷ್ಟು ಚೆನ್ನಾಗಿರೋದು ರಿಜೆಕ್ಟ್ ಆಗಿರೋದಕ್ಕೆ ನನಗಂತೂ ತುಂಬ ಬೇಜಾರಾಗ್ತಿದೆ. ಇಷ್ಟು ಚೆನ್ನಾಗಿರೋ ಬಳೆ ಇವಾಗ ಮೆಲ್ಟ್ ಮಾಡ್ಬೇಕಾದ್ರೆ ನನ್ನ ಮನಸ್ಸು ಬರ್ತಿಲ್ಲ. ಆದರೂ ತುಂಬ ಟ್ರೈ ಮಾಡಿದೆ ನಾನು. ಇದು ಸೈಜ್ ಕಡಿಮೆ ಇದ್ದಿದ್ರೆ ಒಂದು ಒಂದು ನಾಲ್ಕೈದು ಜನ ಕಸ್ಟಮರ್ ಕೇಳಿದೆ ನಾನು, ಸೈಜ್ ಕಡಿಮೆ ಇದ್ದರೆ ತಗೊಳ್ಳೋರು ಎಲ್ಲರೂ. ನಾನು.